ಇಲ್ಲೇ ಕೆಳಗಡೆ ಹೋದರು. ನಮಗೆ ಮನಸ್ಸೇ ಬರ್ತಾ ಇಲ್ಲ, ಯಾಕಂದರೆ ಏನಾದರೂ ತೊಗೊಂಡಿದ್ನಲ್ವ, ಆ ಡ್ರೆಸ್ ಬಗ್ಗೆ ನಿಮಗೆ ತೋರಿಸ್ತೀನಿ ಯಾವ ರೀತಿ. ಜನ ಕೇಳ್ತಾ ಇದ್ರಿ, ಸೊ ನೀವು ಫೇಸ್ಗೆ ಏನು ಅಪ್ಲೈ ಮಾಡ್ಕೋತೀರಾ, ತುಂಬ ಸಾಫ್ಟ್. ಎಷ್ಟಾಗಿದೆ ಅಂತಂದರೆ 1,22,000 ಗೋಲ್ಡ್ ರೇಟು ಜಂಪ್ ಆಗಿಬಿಟ್ಟಿದೆ, ಏನೂ ತಗೊಳ್ಳೋ ಹಾಗೇ ಇಲ್ಲ. Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಸಾಯಂಕಾಲದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಯಾಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತಂದರೆ, ಬೆಳಗ್ಗೆ ನಮ್ಮ ಅಜ್ಜಿ ಊರಿಗೆ ಹೋದರು, ಅಂದರೆ ಇಲ್ಲೇ ಕೆಳಗಡೆ ಹೋದರು. ನಮ್ಮದು ಹೊಸೂರು, ಅವ್ರದ್ದು ಹಳೆ ಊರು, ಹಾಗಾಗಿ ಅವರು ಹೋದರು. ನಮ್ಮ ಮನೆಗೆ ಅವ್ರ ಮನೆಗೆ ಸ್ವಲ್ಪ ದೂರ ಆಗುತ್ತೆ. ಸೊ ಅದಕ್ಕೋಸ್ಕರ ಊರಿಗೆ ಹೋದರು ಅಂತ ಹೇಳ್ಬಿಟ್ಟೇ ಬರುತ್ತೆ. ಹಾಗಾಗಿ ಸೊ ಬೆಳಗ್ಗೆ ಅವ್ರ ಜೊತೆ ಮಾತಾಡಿಕೊಂಡು ಒಂದು 2 ಅವರ್ಸ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಅವ್ರಿಗೆ ಅಡುಗೆ ಕೂಡ ಮಾಡಿ ಕಳ್ಸೋದಿತ್ತಲ್ವ, ಹಾಗಾಗಿ ಆ ಮಿಡಲಲ್ಲಿ ನನಗೆ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಹಾಗೆ ನಮ್ಮ ಅಜ್ಜಿಗೆ ಒಂದು ಸೀರೆ ತೊಗೊಂಡು ಬಂದಿದ್ವಿ. ನಾನೆಲ್ಲಿ ಇಷ್ಟ ಪಡ್ತಾಳೋ ಇಲ್ವೋ ಅಂತ ಹೇಳಿಬಿಟ್ಟು ಡೌಟಲ್ಲಿ ತೊಗೊಂಬಂದಿದ್ದೆ. ಯಾಕಂದರೆ ಹಿರಿಯರು ಉಡ್ತಾರಂದರೆ ನಮಗೆ ಸೀರೆ ಗೊತ್ತಾಗೋದಿಲ್ಲ. 9 ಮೊಳದ್ದು, 8 ಮೊಳದ್ದು, ಸೊ ಈ ಥರ ಎಲ್ಲ ಇರುತ್ತೆ. ಅದರಲ್ಲಿ ದೊಡ್ಡ ಕಣ್ಣಿಂದು, ಸಣ್ಣ ಕಣ್ಣಿಂದು, ಆಮೇಲೆ ಕಲರ್ಸ್ ಅವರಿಗೆ ಡಾರ್ಕು, ಲೈಟು, ಸರಿ ಈ ಥರ ತುಂಬ ಕಲರ್ಸ್ಗಳಿರುತ್ತೆ. ಸೊ ಯಾವತ್ತು ಚೂಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನನಗೆ ಫುಲ್ ಕನ್ಫ್ಯೂಸ್ ಆಗಿಬಿಟ್ಟಿತ್ತು. ಹಾಗಾಗಿ ಸುಮ್ಮ ಜಸ್ಟ್ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೆ. ನಾನು ತೊಗೊಂಡು ಬಂದಿದ್ದ ಸೀರೆನೇ ಇಷ್ಟಪಟ್ಟರು ಅವರು. ಸೊ ಹಾಗಾಗಿ ಉಡ್ಸಿ ಕಳಿಸಿದ್ದೀನಿ, ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ ಇದೆ, ಆ್ಯಡ್ ಮಾಡ್ತೀನಿ. ಸೊ ಅವರಿಗೆ ಉಡ್ಸಿ ಕಳಿಸಿ ಆಮೇಲೆ ಅವ್ರು ಹೋದ್ಮೇಲೆ ಫುಲ್ ಡೇ ನಮಗೆ ಮನಸ್ಸೇ ಬರ್ತಾಯಿಲ್ಲ. ಯಾಕಂದರೆ ಏನಾದರೂ ಒಂದು ಮಾತಾಡ್ಕೊಂಡು ಕೂತ್ಕೊಂಡ್ಬಿಡ್ತಿದ್ವಿ, ಟೈಮ್ ಹೋಗಿದ್ದು ಗೊತ್ತೇ ಆಗ್ತಾ ಇರಲಿಲ್ಲ. ಸೊ ನಮ್ಮ ಅಜ್ಜಿ ಊರಿಗೆ ಹೋದ್ಮೇಲೆ ನಮ್ಮ ಅತ್ತೆ ಮನೆಯಲ್ಲಿ ಇಲ್ಲವೇ ಇಲ್ಲ ಇವತ್ತು. ಪೂರ್ತಿ ಫುಲ್ ಒಂದು 2-3 ಅವರ್ಸ್ ಇದ್ದರು. ಆಮೇಲೆ ಹೊರಗಡೆ ಹೋಗ್ಬಿಟ್ರು ಅವರು ಕೂಡ. ನೀನು ನಿನ್ನ ಕೆಲಸದಲ್ಲಿ ಬ್ಯುಸಿ ಇರ್ತೀಯ, ನನ್ನ ಜೊತೆ ಮಾತಾಡೋದಕ್ಕೆಲ್ಲ ನಿನಗೆ ಎಲ್ಲಿ ಟೈಮ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೊರಗಡೆ ಹೋದರು. ಸೊ ಹಾಗಾಗಿ ನಾನು ಕೂಡ ಸ್ವಲ್ಪ ಕೆಲಸ ಇತ್ತು, ಅದಿಷ್ಟು ಮುಗಿಸ್ಕೊಂಡೆ. ಸೊ ಹಾಗಾಗಿ ಈಗ ಸಾಯಂಕಾಲದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ, ಸೊ ಬನ್ನಿ, ನಿನ್ನೆ ನಾನೊಂದು ಡ್ರೆಸ್ ತೊಗೊಂಡಿದ್ನಲ್ವ, ಆ ಡ್ರೆಸ್ ಬಗ್ಗೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ. ನನಗೆ ಎಷ್ಟೊಂದು ಜನ ಕೇಳ್ತಾ ಇರ್ತಾರೆ, ನೀವು ಈ ಡ್ರೆಸ್ ಎಲ್ಲಿ ತೊಗೋತೀರಾ, ಎಷ್ಟು ಚೆನ್ನಾಗಿರುತ್ತೆ, ಆಮೇಲೆ ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿರುತ್ತೆ, ಆಮೇಲೆ ನಾವು ಹೋಗಿ ನೋಡ್ಕೊಂಡು ಬಂದಿರ್ತೀವಿ, ನಮ್ಗೆ ಇಷ್ಟನೇ ಆಗೋದಿಲ್ಲ, ಆಮೇಲೆ ನೀವು ತೊಗೊಂಡು ಬಂದಮೇಲೆ ಇಷ್ಟ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಎಷ್ಟೊಂದು ಜನ ಕೇಳ್ತಾ ಇರ್ತೀರ. ಇನ್ನು ಹೊರಗಡೆ ಹೋದಾಗಂತೂ ಸೊ ಈ ಟಾಪ್ ಎಲ್ಲಿ ತೊಗೊಂಡ್ರಿ, ಪ್ಯಾಂಟ್ ಎಲ್ಲಿ ತೊಗೊಂಡ್ರಿ, ಆಮೇಲೆ ಸ್ಯಾರಿ ಎಲ್ಲಿ ತೊಗೊಂಡ್ರಿ, ಸೊ ಇಷ್ಟೆಲ್ಲ ಕೇಳ್ತಾ ಇರ್ತಾರೆ. ಹಾಗಾಗಿ ನಾನೇನು ಆ ಥರ ಜಾಸ್ತಿ ಸೆಲೆಕ್ಷನ್ ಮಾಡೋಕ್ಕೆ ಹೋಗೋದೇ ಇಲ್ಲ, ಜಸ್ಟ್ ಫಾರ್ ನೋಡ್ತೀನಿ. ಸೊ ಇಷ್ಟ ಆದರೆ ಪರ್ಚೇಸ್ ಮಾಡ್ತೀನಿ. ಓಕೆ, ಹಾಗೆ ನನಗೆ ರೀಸನೇಬಲ್ ರೇಟ್ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಒಂದು ಪರ್ಚೇಸ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಸೊ ಹಾಗಾಗಿ ಯಾರಿಗಾದರೂ ತೊಗೋಬೇಕು ಅಂತ ಅನಿಸಿದ್ರೆ ಸೊ ಹಾಗಾಗಿ ನಿಮಗೆ ಫುಲ್ ಇನ್ಫಾರ್ಮ್ ಕೊಡ್ತೀನಿ. ಸೊ ಇದನ್ನು ಡ್ರೆಸ್ ನೋಡಿಬಿಟ್ಟು ಇಷ್ಟ ಆಯಿತು ಅಂದರೆ ಆಮೇಲೆ ಪರ್ಚೇಸ್ ಮಾಡಿ. ಓಕೆ, ಬನ್ನಿ ಗೈಸ್. ಈ ಡ್ರೆಸ್ ಬಂದುಬಿಟ್ಟು ನಾನು ಇಲ್ಲೇ ನಮ್ಮೂರಲ್ಲೇ ತೊಗೊಂಡಿದ್ದೀನಿ. ನಮ್ಮೂರವರು ತೊಗೊಳ್ಳೋರಿಗೆ ಇದು ವಿಡಿಯೋ ಅನ್ವಯಿಸುತ್ತೆ. ಡ್ರೆಸ್ ಬಂದುಬಿಟ್ಟು ಈ ಥರ ಇದೆ, ಇದನ್ನು ಓಪನ್ ಮಾಡಿಲ್ಲ. ಇದರಲ್ಲಿ ಇಲ್ಲಿ ಹಾಕಿದ್ದಾರೆ ನೋಡಿ size, M size, L, XL, XXL. So ಎಲ್ಲ ಸೈಜಲ್ಲಿ ಬರುತ್ತೆ. ಇದಕ್ಕೆ ವೇಲು, ಆಮೇಲೆ ಪ್ಯಾಂಟು, ಸೊ ಆಮೇಲೆ ಟಾಪ್. ಈ ಟಾಪ್ ಬಂದುಬಿಟ್ಟು ಸೊ ನಾನು ತೊಗೊಂಡಿರೋದು XL, ಆಮೇಲೆ ಎಲ್ ಸೈಜು, ಎಮ್ ಸೈಜು, ಆಮೇಲೆ XL, XXL ಎಲ್ಲ ಸೈಜಲ್ಲಿ ಸಿಗುತ್ತೆ. ಓಕೆ, ಸೊ ಈ ಟಾಪ್ ಬಂದುಬಿಟ್ಟು ನೋಡಿ ಈ ಥರ ಇದೆ ನೋಡಿ. ಸೊ ಇದು ನನಗೆ ಕಲರ್ ತುಂಬ ಇಷ್ಟ ಆಯಿತು, ಹಾಗಾಗಿ ಸೊ ಇದನ್ನು ತೊಗೊಂಡಿದ್ದೀನಿ. ಹಾಗೆ ಸ್ಲೀವ್ ಬಂದುಬಿಟ್ಟು ಹಾಫ್ ಸ್ಲೀವ್ ಇದೆ, 3/4 ಇದೆ. ಆಮೇಲೆ ಇಲ್ಲಿ ಸೈಡ್ ಕೂಡ ಕಟ್ಟಿದೆ ನೋಡಿ. ಸೊ ಗೈಸ್, ಈ ಥರ ಇದೆ ನೋಡಿ. ಇದು ಟಾಪು, ಆಮೇಲೆ ಇದಕ್ಕೆ ಪ್ಯಾಂಟ್ ಇದೆ ನೋಡಿ. ಸೊ ಪ್ಯಾಂಟು, ಸೊ ಇದೊಂದು ವೇಲ್. ಸೊ ಇದು ಒಂದು ಡ್ರೆಸ್ ತೊಗೊಂಡಿದ್ದೀನಿ. ಸೊ ಈಗ ನಾನು ಅಲ್ಟ್ರೇಷನ್ ಮಾಡಿಕೊಂಡು ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ ಹೇಗೆ ಕಾಣಿಸ್ತೀವಿ ಈ ಡ್ರೆಸ್ಸಲ್ಲಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ಶ್ರೀ ಬಸವೇಶ್ವರ ಕ್ಲಾತ್ ಸ್ಟೋರ್ ಹತ್ರ ಇದು ಬಟ್ಟೆನ ಪರ್ಚೇಸ್ ಮಾಡಿದ್ದೀನಿ. ಇದರ ಪ್ರೈಸ್ ಬಂದುಬಿಟ್ಟು 580 ರುಪೀಸ್. ಹಾಗಾಗಿ ಸೊ ನನಗೆ ಇದು 450 ರುಪೀಸ್ಗೆ ಕೊಟ್ಟರು. ಹಾಗಾಗಿ ಸೊ ಒಂದು ತೊಗೊಂಡಿದ್ದೀನಿ. ಆಮೇಲೆ ನಮಗೆ ಇಷ್ಟ ಆಯಿತು ಅಂದರೆ ಮತ್ತೆ ನೆಕ್ಸ್ಟ್ ಬಂದು ತೊಗೋತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ನೋಡಿ, ಸೊ ಇದನ್ನು ವೇರ್ ಮಾಡ್ಕೊಂಡು ಬಂದು ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಓಕೆ
ಫ್ರೆಂಡ್ಸ್, ಇನ್ನು ಫೈನಲಿ ಲುಕ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ವೇರ್ ಮಾಡಿದ್ದೀನಲ್ವ, ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಇನ್ನು ಡ್ರೆಸ್ಸಿಂದು ತೋಳು ಬಂದುಬಿಟ್ಟು ಹಾಫ್ ಕೊಟ್ಟಿದ್ದಾರೆ. ಇನ್ನು ತೋಳಿಗೆ ಮುಂದ್ಗಡೆ ಡಿಸೈನ್ ಕೊಟ್ಟಿದ್ದಾರೆ. ಇನ್ನು ನೆಕ್ ಬಂದುಬಿಟ್ಟು ರೌಂಡ್ ನೆಕ್ ಇದೆ, ಮುಂದ್ಗಡೆ ಸ್ವಲ್ಪ ಡಿಸೈನ್ ಇದೆ. ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ. ಈ ಡ್ರೆಸ್ಸಿಗೆ ಸೈಡ್ ಕಟ್ ಇದೆ, ಲೆಂತ್ ಕೂಡ ಅಷ್ಟೇ ಮೀಡಿಯಮ್ ಇದೆ. ನೀವು ತೊಗೊಳ್ಬೇಕಾದ್ರೆ ನೋಡಿ ತೊಗೊಳ್ಳಿ. ಇನ್ನು ಸೈಡ್ ಕಟ್ ಇದೆ ನೋಡಿ. ಕೆಲವೊಂದು ಡ್ರೆಸ್ಗಳು ಫುಲ್ ಇರುತ್ತೆ, ಅದು ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ. ಈ ಥರ ಕಟ್ಟಿಂಗ್ ಇದ್ದರೆ ಆರಾಮ್ಸೆಯಾಗಿ ಕೆಲಸನ ಮಾಡ್ಬೋದು. ಹಾಗೆ ಪ್ಯಾಂಟ್ ಬಂದುಬಿಟ್ಟು ಪಟೇಲ ಪ್ಯಾಂಟ್ ಥರ ಇದೆ. ಇನ್ನು ಬ್ಯಾಕ್ ಸೈಡ್ ಬಂದುಬಿಟ್ಟು ರೌಂಡ್ ನೆಕ್ ಇದೆ. ಹಾಗೆ ಫೈನಲಿ ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಸಖತ್ತಾಗಿದೆ ಅಂತ ಹೇಳಿಬಿಟ್ಟು ರೆಡ್ ಆ್ಯಂಡ್ ವೈಟ್ ಆಮೇಲೆ ಚಾಕ್ಲೇಟ್ ಎಲ್ಲ ಕಲರ್ ಮಿಕ್ಸ್ ಇದೆ.
ಫ್ರೆಂಡ್ಸ್, ನನಗಂತೂ ಈ ಡ್ರೆಸ್ ತುಂಬಾ ಇಷ್ಟ ಆಯಿತು. ಸೊ ಇದರಲ್ಲಿ ಕಲರ್ಸು ಇರಲಿಲ್ಲ, ಬಟ್ ಎರಡೇ ಪೀಸ್ ಇರೋದು. ಮತ್ತು ಬೇರೆ ಡಿಸೈನಲ್ಲಿ ಈ ಥರ ಪ್ಯಾಟರ್ನಲ್ಲಿ ಡ್ರೆಸ್ಗಳಿದ್ದು. ಸೊ ನಿಮಗೆ ಇಷ್ಟ ಆಯಿತು ಅಂದರೆ ಅದರಲ್ಲಿ ಹೋಗಿ ಬೈ ಮಾಡ್ಕೋಬೋದು. ಶಾಪ್ ನೇಮ್ ಬಂದುಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಸೊ ಇಷ್ಟ ಆದರೆ ವಿಸಿಟ್ ಕೊಟ್ಟು ಬೈ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ನನಗೆ ಎಷ್ಟೋ ಜನ ಕೇಳ್ತಾ ಇದ್ರಿ, ಸೊ ನೀವು ಫೇಸ್ಗೆ ಏನು ಅಪ್ಲೈ ಮಾಡ್ಕೋತೀರಾ, ತುಂಬ ಸಾಫ್ಟ್ ಆ್ಯಂಡ್ ಕ್ಲೀನ್ ಆಗಿದೆ ಅಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ಲಾಸ್ಟ್ ಕೂಡ ವೀಡಿಯೋಸ್ ಮಾಡಿ ಹಾಕಿದ್ದೆ ಅವಾಗ. ಸೊ ನಿಮಗೆ ಮೂಗಿನ ಮೇಲೆ ತುಂಬ ಕಪ್ಪು ಕಲೆ ಇತ್ತು, ಹೇಗೆ ರಿಮೂವ್ ಮಾಡ್ಕೊಂಡ್ರಿ ಅಂತ ಹೇಳ್ಬಿಟ್ಟು ಕೇಳಿದರು. ಹಾಗೆ ನನಗೆ ಕಮೆಂಟ್ಸ್ ಕೂಡ ಬಂದಿತ್ತು, ಸೊ ಕಪ್ಪು ಕಲೆ ಇದೆ ಅಲ್ವಾ, ಅದಕ್ಕೆ ಏನಾದರೂ ಸೊ ನೀವೇನಾದರೂ ಯೂಸ್ ಮಾಡಿದ್ದೀರಾ, ಸೊ ಅದು ಹೇಗೆ ಕ್ಲೀನ್ ಆಯಿತು ಅಂತ ಹೇಳ್ಬಿಟ್ಟು ಕೇಳಿದರು. ಸೊ ಹಾಗಾಗಿ ನಾನು ಯೂಸ್ ಮಾಡುವಂಥ ಫೇಸ್ ವಾಶ್ ಬಂದುಬಿಟ್ಟು ಬೊಟಿಕಾ ನೀಮ್ ಫೇಸ್ ವಾಶನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ಪಕ್ಕಾ ಆಯುರ್ವೇದಿಕ್, ಹಾಗಾಗಿ ಸೊ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ಇದನ್ನು ಆರಾಮ್ಸೆಯಾಗಿ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಯಾರು ಬೇಕಾದರೂ ಕೂಡ ಯೂಸ್ ಮಾಡ್ಬೋದು. ಹಾಗೆ ಇದು ನೀಮ್ ಫೇಸ್ ವಾಶ್ ಆಗಿರುತ್ತೆ, ಯಾವುದೇ ರೀತಿಯಾಗಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ಇದು ಪಿಂಪಲ್ ಕಂಟ್ರೋಲ್ ಮಾಡುತ್ತೆ, ಹಾಗೆ ನಿಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸ್ಕಿನ್ನನ್ನು ಕಂಟ್ರೋಲ್ ಮಾಡುತ್ತೆ, ಹಾಗೆ ಸ್ಕಿನ್ ವೈಟ್ ಆ್ಯಂಡ್ ಯಂಗ್ ಆಗಿಡೋದಕ್ಕೆ ಕೂಡ ತುಂಬ ಸಹಾಯ ಮಾಡುತ್ತೆ. ಇನ್ನೂ ಒಂದು ಏನಪ್ಪ ಅಂತಂದರೆ ಡಾರ್ಕ್ ಸರ್ಕಲ್ಸ್ ಏನಾದರೂ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಸೊ ಹಾಗೆ ಪಿಂಪಲ್ಸ್ ಕೂಡ ಕಡಿಮೆ ಮಾಡುತ್ತೆ. ಸೊ ಇಷ್ಟು ಸೊ ಈ ಫೇಸ್ ವಾಶಿಂದ ನಮ್ಮ ಸ್ಕಿನ್ನು ಕೂಡ ತುಂಬಾ ಕ್ಲೀನ್ ಆ್ಯಂಡ್ ಫ್ರೆಶ್ ಆಗಿಡೋದು ಕೂಡ ಸಹಾಯ ಮಾಡುತ್ತೆ. ಹಾಗಾಗಿ ಈ ಫೇಸ್ ವಾಶನ್ನು ಹೇಗೆ ಯೂಸ್ ಮಾಡೋದು, ಹಾಗೆ ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಸೊ ಇದನ್ನು ಯಾವ ಟೈಮ್ನಲ್ಲಿ ನಾವು ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ, ಬನ್ನಿ.
ಸೊ ಈ ಕ್ರೀಮ್ ಬಂದುಬಿಟ್ಟು Biotique advanced Ayurveda fresh neem pimple control and face wash. So ಇದರ ಟೆಕ್ಸ್ಚರ್ ಬಂದುಬಿಟ್ಟು ಆಮೇಲೆ ಸಾಫ್ಟ್ ಆ್ಯಂಡ್ ಗ್ರೀನ್ ಕಲರ್ನಲ್ಲಿದೆ. ಇದು ಒಂದು ಗಿಡಮೂಲಿಕೆಗಳಿಂದ ಮಾಡಿರೋದ್ರಿಂದ ಸೊ ಇದು ಗ್ರೀನ್ ಕಲರ್ನಲ್ಲಿದೆ. ಸೊ ಇದರ ಜೆಲ್ ನೋಡಿ ಯಾವ ರೀತಿಯಾಗಿದೆ. ಸೊ ಇದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಳೋದು, ಇದರ ಬೆನಿಫಿಟ್ಸ್ ಏನು, ಇದರಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬಳಸಿದ್ದಾರೆ, ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಫಸ್ಟ್ ಒನ್ ಬಂದುಬಿಟ್ಟು ಇದರ ಕಾರ್ಯ ಏನು. ಸೋಪು ಮುಕ್ತ ಕ್ಲೀನಿಂಗ್ ಜೆಲ್ ಮೇಕಪ್ ತೆಗೆದುಹಾಕುತ್ತದೆ, ರಂಧ್ರಗಳನ್ನು ಶುದ್ಧೀಕರಿಸಿ ಮೊಡವೆಗಳನ್ನು ತಡೆಯುವುದು. ಇದರಲ್ಲಿ ಬೇವಿನ ಎಲೆಗಳು, ತೊಗಟೆ, ಅಶ್ವಗಂಧ ಬೇರು, ಗಲಾಂಗಲನ್ನು ಬಳಸಲಾಗಿದೆ. ಗರ್ಲ್ಸ್, ಈ ಕ್ರೀಮಿಂದ ನಮ್ಮ ಸ್ಕಿನ್ ಮೇಲೆ ಯಾವ ಪರಿಣಾಮ ಬೀಳುತ್ತದೆ ಅಂದರೆ ಓಪನ್ ಪೋರ್ಸ್ ಇರುತ್ತಲ್ವ, ಅದು ಕಡಿಮೆ ಆಗುತ್ತೆ. ಆಮೇಲೆ ಪಿಂಪಲ್ಸ್ ಕಡಿಮೆ ಆಗುತ್ತೆ, ಡಾರ್ಕ್ ಸರ್ಕಲ್ಸ್, ಪಿಗ್ಮೆಂಟೇಷನ್. ಸೊ ನಿಮ್ಮ ಸ್ಕಿನ್ನು ವೈಟ್ ಮತ್ತು ಸ್ಕಿನ್ನು ಸಾಫ್ಟ್ ಆಗಿರೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಸೊ ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಬಳಸಿ ಈ ಕ್ರೀಮನ್ನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಸೊ ಇಷ್ಟು ಬದಲಾವಣೆಗಳನ್ನು ನಾವು ಕಾಣ್ಬೋದು. ಫ್ರೆಂಡ್ಸ್, ಹೇಗೆ ಅಪ್ಲೈ ಮಾಡ್ಕೊಳ್ಳೋದನ್ನು ತೋರಿಸ್ಕೊಡ್ತೀನಿ. ಸೊ ನಿಮಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಕ್ರೀಮನ್ನು ತೊಗೊಂಡು ನೀಟಾಗಿ ಫೇಸ್ಗೆ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡ್ಕೊಳ್ಳಿ.
ಸೊ ನಿಮಗೆ ಕುತ್ತಿಗೆ ಭಾಗ ಕಪ್ಪಾಗಿದ್ದರೂ ಕೂಡ ಅಲ್ಲಿ ಕೂಡ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡ್ಕೋಬೋದು. ಇದರಿಂದ ಏನಾಗುತ್ತೆ ಅಂತಂದರೆ ಓಪನ್ ಪೋರ್ಸ್ ಅಂದರೆ ಮೊಡವೆಗಳಾಗಿ ತೂತ ಬಿದ್ದಿರುತ್ತಲ್ವ ನಿಮ್ಮ ಮುಖದ ಮೇಲೆ, ಅಲ್ಲಿರುವಂತಹ ಕಲೆಗಳಾಗಿರ್ಬೋದು, ಆಮೇಲೆ ಡರ್ಟ್ ಆಗಿರ್ಬೋದು, ಎಲ್ಲ ಕ್ಲೀನ್ ಮಾಡುತ್ತೆ. ಜಾಸ್ತಿ ನಿಮಗೆ ಪಿಂಪಲ್ಸ್ ಆಗಿತ್ತು ಅಂದರೆ ಪ್ರೆಷರ್ ಹಾಕಿ ಉಜ್ಜಕ್ಕೆ ಹೋಗಬೇಡಿ, ಸಾಫ್ಟಾಗಿ ಉಜ್ಕೊಳ್ಳಿ. ಅದಾದಮೇಲೆ ಒಂದು 5-10 ನಿಮಿಷ ಉಜ್ಕೊಂಡು ನಂತರ ವಾಶ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ವಾಶ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ವ. ಅದಾದಮೇಲೆ ಒಂದು ಟವೆಲ್ ಅಥವಾ ಒಂದು ಕರ್ಚೀಪಿಂದ ನೀಟಾಗಿ ನಿಮ್ಮ ಫೇಸು ಒರೆಸ್ಕೊಳ್ಳಿ. ಸೊ ಫೈನಲಿ ನನ್ನ ಸ್ಕಿನ್ನು ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಷ್ಟು ಚೇಂಜ್ ಆಗಿದೆ ಅಲ್ವಾ. ಇದರಿಂದ ಯಾವುದೇ ರೀತಿಯಾದಂಥ ಪಿಂಪಲ್ಸು, ಪಿಗ್ಮೆಂಟೇಷನ್ನು ಆಮೇಲೆ ಏನೂ ಆಗೋದಿಲ್ಲ. ಒಂದ್ಸರಿ ಟ್ರೈ ಮಾಡಿ ನೋಡಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಕ್ರೀಮನ್ನು ಅಪ್ಲೈ ಮಾಡ್ಕೊಳ್ಳೋದು, ಯಾವ ಟೈಮ್ನಲ್ಲಿ ಅಪ್ಲೈ ಮಾಡ್ಕೊಳ್ಳೋದು, ಹಾಗೆ ಯಾರೆಲ್ಲ ಅಪ್ಲೈ ಮಾಡ್ಕೊಳ್ಳೋದು ಅನ್ನೋದನ್ನು ಹೇಳ್ಕೊಟ್ಟೆ ಅಲ್ವಾ. ಸೊ ಹಾಗಾಗಿ ನಿಮಗೂ ಕೂಡ ಯೂಸ್ ಆದರೆ, ಸೊ ಇದು ಮೀಶೋದಲ್ಲಿ ಕೂಡ ಸಿಗುತ್ತೆ. ಸೊ ನೀವು ಹೊರಗಡೆ ಹೋಗಿ ಕೂಡ ಪರ್ಚೇಸ್ ಮಾಡ್ಬೋದು, ಯಾವ ಶಾಪಲ್ಲಿ ಹೋದರೂ ಕೂಡ ಸಿಗುತ್ತೆ. ಸೊ ಹಾಗಂತಂದರೆ buy one get one free ಇದ್ದಾಗ ನಾನು 2 ತೊಗೊಂಡಿದ್ದೆ, ಬಟ್ ಈಗ 1 ಖಾಲಿಯಾಗಿದೆ. ಸೊ 1 ಮಾತ್ರ ಇದೆ. ಹಾಗಾಗಿ ಸೊ ಈ ಪ್ರಾಡಕ್ಟ್ ಇಷ್ಟ ಆಗಿತ್ತು ಅಂದರೆ ಹೋಗಿ ಬೈ ಮಾಡ್ಕೊಳ್ಳಿ. ಓಕೆ, ಸೊ ಇದರಿಂದ ನಿಮಗೆ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಆರಾಮ್ಸೆಯಾಗಿ ಯೂಸ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಸರ್ಕಲ್ ಹಾಗೆ ನಿಮ್ಮ ರಿಲೇಟಿವ್ಸ್ ಯಾರಿಗಾದರೂ ಬೇಕಾಯಿತು ಅಂದರೆ ಈ ವಿಡಿಯೋನ ಶೇರ್ ಮಾಡಿ. ಓಕೆ, ಸೊ ಈಗ ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ನಮ್ಮ ಅತ್ತೆಗೆ ಕಾಲುಂಗುರ ತೊಗೋಬೇಕು. ಸೊ ಅದಕ್ಕೋಸ್ಕರ ನಿನ್ನೆ ನಾನು ನಮ್ಮ ಯಜಮಾನ್ರು ತೊಗೊಂಬಂದಿದ್ರಲ್ವ, ಹಾಗಾಗಿ ಸೊ ನಮ್ಮ ಅತ್ತೆಗೊಂದು ಕಾಲುಂಗುರ ತಕ್ಕೊಡೋಣ ಅಂತ ಹೇಳ್ಬಿಟ್ಟು ಈಗ ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಬನ್ನಿ, ಅಲ್ಲಿ ಹೊರಗಡೆ ಹೋಗಿ ಏನೆಲ್ಲ ತೊಗೋತೀನಿ, ಹಾಗೆ ಏನೆಲ್ಲ ಆಗುತ್ತೆ ಅನ್ನೋದನ್ನು ಕೂಡ ನಾನು ಕಂಪ್ಲೀಟ್ ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ಇನ್ನು ಬೆಳಿಗ್ಗೆದು ಕ್ಲಿಪ್ಪಿಂಗ್ ಇದು. ನಮ್ಮ ಅಜ್ಜಿ ಅವ್ರ ಮನೆಗೆ ಹೋಗ್ತಾ ಇದ್ದಾಳೆ, ಹಾಗಾಗಿ ಸ್ಯಾರಿನ ಉಡ್ಸಿದ್ವಿ. ಅದಾದಮೇಲೆ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಸೊ ಹೇಗೆ ಕಾಣಿಸ್ತಾ ಇದ್ದಾಳೆ ನಮ್ಮ ಅಜ್ಜಿ. ಸೊ ಅದಾದಮೇಲೆ ನಾನು ಹೋಗಿರೋದು ಗೋಲ್ಡ್ ಶಾಪ್ಗೆ. ಸೊ ಹೋದ್ಮೇಲೆ ಕಾಲುಂಗುರ ನೋಡಿದೆ, ಬಟ್ ನಮ್ಮ ಅತ್ತೆಗೆ ಸ್ವಲ್ಪ ಓಲ್ಡ್ ಕಾಲುಂಗುರಗಳೇ ಬೇಕು, ಯಾಕಂದರೆ ಹೊಲದಲ್ಲೆಲ್ಲ ಕೆಲಸ ಮಾಡ್ತಿರ್ತಾರೆ. ಇನ್ನು ಈಗಿನ ಡಿಸೈನ್ನಲ್ಲಿರುವಂಥ ಕಾಲುಂಗುರಗಳು ಹಾಕ್ಕೊಂಡ್ರೆ ಎಲ್ಲಿ ಬೀಳುತ್ತೋ ಅವರಿಗೆ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಅವರಿಗೆ ಅಡ್ಜಸ್ಟ್ ಆಗುವಂಥ ಕಾಲುಂಗುರನ ನೋಡ್ತಾ ಇದ್ದೀನಿ. ಇಲ್ಲಿ ಹಲವಾರು ಕಾಲುಂಗುರಗಳಿದೆ, ಬಟ್ ಆಲ್ಮೋಸ್ಟ್ ಅವರಿಗೆ ಇಷ್ಟ ಆಗಿರೋದು ಸ್ವಲ್ಪ ದಪ್ಪ ಇರಬೇಕು, ಆಮೇಲೆ ಲಾಂಗ್ ಟೈಮ್ ಬರಬೇಕು, ಯಾವುದೇ ಡರ್ಟ್ ಬೀಳಬಾರ್ದು, ಡಿಸೈನ್ ಇರಬಾರ್ದು, ಪ್ಲೇನ್ ಆಗಿರಬೇಕು. ಸೊ ಈ ಥರ ಎಲ್ಲ ಇರಬೇಕು. ಎಲ್ಲ ಕ್ವಾಲಿಟೀಸ್ಗಳು ಒಂದೇ ಕಾಲುಂಗುರನಲ್ಲಿ ಇರಬೇಕು ಅಂದರೆ ಸೊ ಫೈನಲಿ ನಾನು ಸೆಲೆಕ್ಟ್ ಮಾಡ್ಕೊಂಡಿರುವಂಥ ಕಾಲುಂಗುರ ಬಂದುಬಿಟ್ಟು ಪ್ಲೇನ್ ಆ್ಯಂಡ್ ರೌಂಡ್ ಶೇಪಲ್ಲಿರುವಂಥದ್ದು 4 ಬರುತ್ತೆ. ಸೊ ಅದನ್ನು ಪರ್ಚೇಸ್ ಮಾಡಿದ್ದೀನಿ ನಾನು. ಮತ್ತೆ ಈ ವಿಡಿಯೋನ ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡಿ ಅಲ್ಲಿ ತೋರಿಸ್ತೀನಿ ನಿಮಗೆ ಯಾವತ್ತು ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು.
ಕೊಡ್ತೀನಿ.
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಶಾಪಿಗೆ ಹೋಗಿ ಬಂದೆ. ಸೊ ಗೋಲ್ಡ್ ರೇಟ್ ಕೇಳಿದ್ರೆ ತುಂಬ ಶಾಕು. ಎಷ್ಟಾಗಿದೆ ಅಂತಂದರೆ 1,22,000 ಗೋಲ್ಡ್. <laughs> ನಮ್ಮ ಅತ್ತೆ ನೋಡಿ ಫುಲ್ ಅವರು
ಯಪ್ಪ, 1,22,000 ಅಂದ್ರೆ ಏನ ತಾಯಿ
1,22,000 ಗೋಲ್ಡ್.
ಹ್ಞೂ
ಸಾಮಾನ್ಯ ಬಂತು 1,20,000.
ಹ್ಞೂ
ಆಮೇಲೆ ಇದು ಬೆಳ್ಳಿ, 1/4 ಕೆಜಿ ಬೆಳ್ಳಿ.
ಹ್ಞೂ
ಆಮೇಲೆ ಇದು ಕಾಲುಂಗ್ರ ಬೆಳ್ಳಿ ಅಂತ 1500 ತೊಲಿಗೆ.
ಹ್ಞೂ ಹ್ಞೂ
ಆಮೇಲೆ ಲಿಂಗದಕಾಯಿ ಬೆಳ್ಳಿಗಂತ್ರ 1200.
ಹ್ಞೂ ದೇವ್ರೇ.
ನಾನು ಒಂದು ಇಯರಿಂಗ್ಸ್ ನೋಡಿದೆ, ಜಸ್ಟ್ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ನೋಡಿದೆ. ಅವಾಗ ಗೋಲ್ಡ್ ರೇಟ್ ಇಷ್ಟು ಆಯಿತು. 2 ಗ್ರಾಮಿಗೆ ಎಷ್ಟಾಗ್ಬೋದು?
ಏ ಅಪ್ಪ.
20 ಎಷ್ಟು 12,000 ರೂಪಾಯಿ ಆಗ್ಬೋದೇನೋ, 11,000 ಏನೋ, ಸ್ವಲ್ಪ ಕಡಿಮೆ ಹೆಚ್ಚು ಕಮ್ಮಿ ಅದ. ಅದು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ನೋಡಿದೆ. ಅವಾಗ ಗೋಲ್ಡ್ ರೇಟ್ ಗೊತ್ತಾಯಿತು. ನಾನು ಅವ್ರಿಗೆ ಅದೇ ಅಂದೆ, ನಮ್ಮ ಕೈಲಿ ಅಂತೂ ಗೋಲ್ಡ್ ಶಾಪಿಗೆ ಇನ್ನು ಮುಂದೆ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟಿನಿ.
ಹ್ಞೂ ಹ್ಞೂ ಮತ್ತು ಆಗಲ್ಲ.
ಗೋಲ್ಡ್ ಇನ್ನೂ 2 ಲಕ್ಷ ಆಗೋ ತನಕ ರೇಟ್ ಜಾಸ್ತಿ ಆಗ್ತದಂತ.
ಯಾಕಾಗಲ್ಲಕ್ಕವ, ಇದನ್ನು ಕೆಲ್ಸ ಇನ್ನೇ ಕೆಲಸ.
ಗೈಸ್, ಗರ್ಲ್ಸ್, ಇನ್ನು ಮುಂದೆ ಯಾರೂ ಗೋಲ್ಡ್ ತೊಗೊಳಕ್ಕೆ ಹೋಗ್ಬೇಡ್ರಿ. ನೀವು ತೊಗೊಳಕ್ಕೆ ಹೋಗ್ಬೇಡಿ, ಯಾಕಂದ್ರೆ ತಾನೇ ಇಳಿಯುತ್ತೆ. ನಾವೆಲ್ಲರೂ ಹೋಗಿ ತಗೊಳ್ಳೋದು ಜಾಸ್ತಿ ಮಾಡಿರೋದ್ರಿಂದನೇ ಗೋಲ್ಡ್ ರೇಟು ಜಂಪ್ ಆಗ್ತಾ ಆಗ್ತಾ ಇಲ್ಲಿಗೆ ಬಂದು ಹತ್ತಿದೆ.
ಮತ್ತೆ ಇನ್ನ ಅವಲ್ಲ.
ಸೊ ನಮ್ಮ ಅತ್ತೆಗೆ ಕಾಲುಂಗ್ರ ಹೇಳಿದ್ರು, ಹಾಗಾಗಿ ಕಾಲುಂಗ್ರ ತೊಗೊಂಬಂದಿದ್ದೀನಿ ಜಸ್ಟು.
ಹೂವ
ಇವೆಲ್ಲ ತೆಗಿಬೇಡ, ಇವು ಬೇಡ.
ಇನ್ನ ಅವಲ್ಲ, ತೆಗಿ ತೆಗಿ.
ಮುಡ್ಕೊಡು, ಅಜ್ಜಿ ಕೊಡು. ಸೊ ಮೊದಲಿಂದು ಹಳೇದು ಎಷ್ಟು ಭಾಳ ಸವಿದಿತ್ತು ಹಳೇದು.
ಹ್ಞೂ ಹ್ಞೂ ಹ್ಞೂ
ನಂದು ನಿಂದು ಸೇರಿಬಿಟ್ಟು 900 ರೂಪಾಯಿ ಆಯ್ತು ಹಾಫ್ ರೇಟ.
ಹ್ಞೂ ಹ್ಞೂ
ಇದು ಬಂದು 1500.
ಇವು ಎಷ್ಟು?
ಫ್ರೆಂಡ್ಸ್, ಇನ್ನು ಕಾಲುಂಗುರ ಬಂದುಬಿಟ್ಟು ಫುಲ್ ಅಮೌಂಟ್ ಕೊಟ್ಟು ತೊಗೊಂಡು ಬಂದಿಲ್ಲ. ಓಲ್ಡ್ದು ಸ್ವಲ್ಪ ಬೆಳ್ಳಿ ಇತ್ತು. ನಂದು ಕಾಲುಂಗುರ ಮತ್ತು ನಮ್ಮ ಅತ್ತೆ ಕಾಲುಂಗುರ ಎರಡೂ ಹಾಕಿಬಿಟ್ಟು ತೊಗೊಂಡು ಬಂದಿದ್ದೀನಿ. ಇದರ ಟೋಟಲ್ ಪ್ರೈಸ್ ಬಂದುಬಿಟ್ಟು 1250 ರೂಪಾಯಿ ಆಗಿದೆ. ಸೊ 900 ರೂಪಾಯಿ ಮೈನಸ್ ಮಾಡಿಕೊಂಡು, ನಮ್ಮದು ಓಲ್ಡ್ ಬೆಳ್ಳಿ 900 ರೂಪಾಯಿ ಇತ್ತು, ಅದರಲ್ಲಿ ಮೈನಸ್ ಮಾಡಿಕೊಂಡು ಇನ್ನೂ ಮಿಕ್ಕಿರೋ ಅಮೌಂಟು ಪೇ ಮಾಡಿ ಸೊ ಕಾಲುಂಗುರ ತೊಗೊಂಡು ಬಂದು ನಮ್ಮ ಅತ್ತೆ ಕೊಟ್ಟಿದ್ದೀನಿ. ಸೊ ಅವರು ಕೂಡ ಹಾಕ್ಕೊಳ್ತಾ ಇದ್ದಾರೆ. ಸೊ ಅವಾಗವಾಗ ಸ್ವಲ್ಪ ಬೆಳ್ಳಿ ಚೇಂಜ್ ಆಗ್ತಾ ಇರಬೇಕು, ಅವರಿಗೂ ಕೂಡ ತುಂಬ ಇಷ್ಟ ಈ ಥರ ಹೊಸದೆಲ್ಲ ಹಾಕ್ಕೊಳ್ಳೋದು. ಸೊ ನನಗೂ ಕೂಡ ತುಂಬ ಇಷ್ಟ ಆಯಿತು. ಹಾಗಾಗಿ ಈ ಸಾರಿನ ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಈ ಡಿಸೈನನ್ನು ತೊಗೊಂಡು ಬಂದು ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಇನ್ನು ಮೊದಲಿಂದು ಸ್ವಲ್ಪ ಅಮೌಂಟ್ ಇತ್ತು, ಅದನ್ನು ಕೂಡ ಕೊಟ್ಟು, ಅದಾದಮೇಲೆ ಇವತ್ತಿಂದು 350 ರುಪೀಸ್ ಅದನ್ನು ಕೂಡ ಪೇ ಮಾಡಿ ಟೋಟಲ್ 650 ರುಪೀಸ್ ಆಗಿತ್ತು. ಸೊ ಇಷ್ಟು ಕೊಟ್ಟು ರಿಸಿಪ್ಟ್ ತೊಗೊಂಬಂದಿದ್ದೀನಿ. ಅಮ್ಮು ನೋಡಿ ಯಾವ ರೀತಿ ಮಾಡಿದ್ದಾಳೆ, ಫುಲ್ ಹರಿದಾಕ್ಬಿಟ್ಟು ಒಂದು ಸ್ವಲ್ಪನೇ ಉಳಿಸಿದ್ದಾಳೆ, ಇನ್ನು ಇದಿಷ್ಟು ಹರಿದಾಕ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ತೋರಿಸ್ತಾ ಇದ್ದೆ.
ಸ್ವಲ್ಪ ಅವರಿಗೆಲ್ಲ ಬೆಳ್ಳಿ ಬಂಗಾರ ಇದೆಲ್ಲ ಎಷ್ಟು ರೇಟು, ಹೇಗೋಯ್ತು, ಆಮೇಲೆ ಹೇಗೆ ಬಂತು, ಇದನ್ನೆಲ್ಲ ಫುಲ್ ಡೀಟೇಲ್ಸ್ ಕೊಡಬೇಕು. ಅಮ್ಮು ಎಲ್ಲಿ ನನಗೆ ಬಿಡ್ತಾನೆ ಇರಲಿಲ್ಲ. ಸೊ ಒಂದಾಗನ ಒಂದು ಕಸ್ಕೊಳ್ಳೋದು, ಒಕ್ಕಾಟೋದು, ಆಮೇಲೆ ತರಲೆ ತರಲೆ ಮಾಡ್ತಾಯಿದ್ಲು. ಸೊ ಫೈನಲಿ ನಮ್ಮ ಅತ್ತೆ ಕಾಲುಂಗುರ ನೋಡಿ ಈ ಥರ ಇದೆ ನೋಡಿ.
ಇವತ್ತಿನ ಗೋಲ್ಡ್ ರೇಟು, ಆಮೇಲೆ ಸಿಲ್ವರ್ ರೇಟು, ತಾಮ್ರದ ರೇಟು, ಎಲ್ಲ ರೇಟು ಜಂಪ್ ಆಗಿಬಿಟ್ಟಿದೆ. ಏನೂ ತಗೊಳ್ಳೋ ಹಾಗೇ ಇಲ್ಲ. ಸೊ ಯಾರೂ ತಗೊಳಕ್ಕೆ ಹೋಗಬೇಡಿ, ನಾವು ತಗೊಳ್ಳೋದ್ರಿಂದನೇ ಅಷ್ಟು ರೇಟ್ ಜಂಪ್ ಆಗಿಬಿಟ್ಟಿದೆ. ಸೊ ನಾವೇ ಹೋಗಿ ತಗೊಳ್ಳಿಲ್ಲ ಅಂತಂದರೆ ಸೊ ರೇಟ್ ಅಷ್ಟು ಜಂಪ್ ಆಗಲ್ಲ. ಆದರೂ ನನಗೆ ಏನೋ ಒಂದು ನಿಮಗೆ ಈ ಟೈಮ್ನಲ್ಲಿ ಕೂಡ ಒಂದು ಬೆಸ್ಟ್ ಸೊಲ್ಯೂಷನ್ ಹೇಳ್ತೀನಿ. ಸೊ ಜಾಸ್ತಿ ಅಮೌಂಟ್ ಇತ್ತು ಅಂದರೆ ಗೋಲ್ಡ್ ತಗೊಳ್ಳಿ, ಯಾಕಂದರೆ ಗೋಲ್ಡ್ ತೊಗೊಂಡು ಮುಂದೆ ಇನ್ನೂ ರೇಟ್ ಜಂಪ್ ಆಗ್ತಾ ಇದೆ. ಸೊ ಅವಾಗ ನಿಮಗೆ ಕಷ್ಟಕ್ಕಾಗುತ್ತೆ. ಸೊ ಅದಕ್ಕೋಸ್ಕರ ನಾವು ತೊಗೊಳ್ಬೇಕು. ಅದು ಬಿಟ್ಟರೆ ಸಿಕ್ಕಿದೆಲ್ಲ ನಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೊಗೊಳ್ತಾ ತೊಗೊಳ್ತಾ ಹೋದರೆ ಸೊ ದುಡ್ಡು ಕಡಿಮೆ ಇರೋರಿಗೆ, ಚಿಕ್ಕ ಸಂಸಾರ ಇರೋರಿಗೆ ತುಂಬಾ ಇದು ಹೊಡೆತ ಬೀಳುತ್ತೆ ಈಗಿನ ಬಂಗಾರದ ರೇಟು. ಸೊ ಮದುವೆ ಮಾಡಬೇಕಾದ್ರೆ, ಯಾವುದಾದ್ರೂ ಒಂದು ಫಂಕ್ಷನ್ ಮಾಡಬೇಕಾದ್ರೆ ಇಷ್ಟೊಂದು ಹೈ ರೇಟಲ್ಲಿ ಗೋಲ್ಡ್ ತೊಗೊಳಕ್ಕಾಗಲ್ಲ. ಸೊ ಅಂಥವ್ರು ಸ್ವಲ್ಪ ಏನು ಮಾಡೋಕ್ಕಾಗಲ್ಲ. ಇನ್ನು ದುಡ್ಡು ಜಾಸ್ತಿ ಇರೋರು ಸೊ ಗೋಲ್ಡ್ ಪರ್ಚೇಸ್ ಮಾಡಿದ್ರೆ ಮುಂದೆ ಏನಾದರೂ ಪ್ರಾಬ್ಲಮ್ ಕಷ್ಟಕ್ಕೆ ಗೋಲ್ಡ್ ಆಗುತ್ತೆ, ಅದಕ್ಕೋಸ್ಕರ ಸೊ ಗೋಲ್ಡ್ ತೊಗೋಬೇಕಷ್ಟೆ. ಅದರಲ್ಲೂ ಗಟ್ಟಿ ಗೋಲ್ಡ್ ತೊಗೊಳ್ಳಿ. ಸೊ ನಾರ್ಮಲಾಗಿ ಯಾವುದೇ ಡಿಸೈನಲ್ಲಿರುವಂತಹ ಗೋಲ್ಡ್ಗಳನ್ನು ತೊಗೊಳಕ್ಕೆ ಹೋಗಬೇಡಿ. ಓಕೆ ಗೈಸ್, ಸೊ ಹಾಗಾಗಿ ಈಗ ನೈಟು ನಾನು ಅಡುಗೆ ಮಾಡ್ಕೋಬೇಕು. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ಆಗಿರುವಂಥ ವ್ಲಾಗ್ ಒಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಬಾಯ್.